ಎಲ್ಲ ಆತ್ಮೀಯ ರೈತ ಬಾಂಧವರ ನಮಸ್ಕಾರಗಳು. ನೀವು ನೋಡ್ತಾ ಇದ್ದೀರಾ ಸಸ್ಯ ಸಂಜೀವಿನಿ. ಈಗ ಒಂದು ಸೀಸನ್ ಸ್ಟಾರ್ಟ್ ಆಗಿದೆ. ಈ ವರ್ಷನ ಮುಂಗಾರು ಎಲ್ಲ ಸ್ಟಾರ್ಟ್ ಆಗಿದೆ. ಈ ವರ್ಷ ರೈತರು ತುಂಬ ಬೆಳೆಗಳನ್ನ ಬೆಳೆದಿದ್ದೀರಾ. ಹೆಚ್ಚಾನಾಗಿ ಮೆಣಸಿನಕಾಯಿ ಅಥವಾ ತುಂಬ ಒಂದು ಬೇರೆ ಥರ ಅಂತ ತರಕಾರಿ ಬೆಳೆಗಳು ಅವೆಲ್ಲ ಬೆಳೆದಿದ್ದೀರಾ. ಸೊ ಹಾಗಾಗಿ ನಮ್ಗೆ ಒಂದು ಕಾಮೆಂಟ್ಸ್ ಏನು ಬಂದಿದಪ್ಪ ಅಂದರೆ, ರೈತ ಆಯಿತು, ನಾವೆಲ್ಲ ಯಾರಾದರೂ ರೈತರು ಭೇಟಿ ಆಗಿದ್ರೆ ರೈ ರೈತರು ಏನು ಹೇಳ್ತಿದ್ರು ಅಂದರೆ, ಯಾವಾದರೂ ನಮ್ಮ ಗಿಡ ಚೆನ್ನಾಗಿ ಬರ್ತಿಲ್ಲ, ಸ್ವಲ್ಪ ಇಳುವರಿ ಬರೋಕ್ಕೆ ಮತ್ತು ಗಿಡ ಬೆಳೆಯೋಕ್ಕೆ ಏನಾದರೂ ಟಾನಿಕ್ ಕೊಡ್ರಿ ಅಂತ ಕೇಳ್ತಿದ್ರು. ಈ ಟಾನಿಕ್ ಅಂದರೆ ಏನು, ಟಾನಿಕ್ಕಿಂತ ಗಿಡಗಳಿಗೆ ಏನೆಲ್ಲ ಒಂದು ಅವಶ್ಯಕತೆ ಇದೆ, ಅದರಿಂದ ಗಿಡಗಳಿಗೆ ಏನೆಲ್ಲ ಅನುಕೂಲತೆಗಳಾಗ್ತವೆ, ಲಾಭಗಳಾಗ್ತವೆ, ಅದ್ರ ಜೊತೆಗೆ ಅದು ಯಾವ ಥರ ವರ್ಕ್ ಮಾಡುತ್ತೆ ಅನ್ನೋದನ್ನ ನಾನು ನಿಮಗೆ ಈ ವಿಡಿಯೋ ಮೂಲಕ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ನಾವು ಸಬ್ಸ್ಕ್ರೈಬ್ ಮಾಡಿರಿ. ಇನ್ನೊಂದೇನಪ್ಪ ಅಂದರೆ, ರೈತರಿಗೆ ಏನಾದರೂ ಸಮಸ್ಯೆಗಳು, ಏನಾದರೂ ಮಾಹಿತಿ ಬೇಕಪ್ಪ ಬೇಕಿತ್ತಪ್ಪ ಅಂದರೆ ಕೆಳಗಡೆ ನಂಬರ್ ಹಾಕಿರ್ತೀವಿ, ಆ ನಂಬರಿಗೆ ಕಾಲ್ ಮಾಡಿರಿ. ನಿಮಗೆ ಪ್ರತಿಯೊಂದು ಬೆಳೆ ಬಗ್ಗೆ ಪ್ರತಿಯೊಂದು ಸಜೆಷನ್ನ ಮಾಹಿತಿ ಕೊಡೋ ಕೆಲಸ ನಾವು ಮಾಡ್ತೀವಿ. ಮೊದಲನೇದಾಗಿ ಈ ವಿಡಿಯೋದ ಹೇಳೋದೇನಪ್ಪ ಅಂದರೆ, ಬೆಳೆ ಪ್ರಚೋದಕಗಳು, ಬೆಳೆ ನಿಯಂತ್ರಕಗಳು, ಇಂಗ್ಲೀಷ್ನಲ್ಲಿ ಅವಕ್ಕೆ ಪ್ಲಾಂಟ್ ಗ್ರೋತ್ ರೆಗ್ಯುಲೇಟರ್ಸ್ ಅಂತ ಕರಿತೀವಿ. ಹೆಸರಲ್ಲಿದೆ ಪ್ಲಾಂಟ್ ಗ್ರೋತ್ ರೆಗ್ಯುಲೇಟರ್ಸ್. ಪ್ಲಾಂಟ್ ಅಂದ್ರೆ ಏನು? ಗಿಡ. ಗ್ರೋತ್ ಅಂದ್ರೆ ಏನು? ಬೆಳವಣಿಗೆ. ರೆಗ್ಯುಲೇಟರ್ಸ್ ಅಂದರೆ ನಿಯಂತ್ರ ನಿಯಂತ್ರಣ. ಪ್ಲಾಂಟ್ ಗ್ರೋತ್ ರೆಗ್ಯುಲೇಟರ್ಸ್, ಬೆಳೆ ನಿಯಂತ್ರಕಗಳು. ಹಾಗೆ ಇನ್ನೊಂದು ಬರುತ್ತೆ ಬಯೋಸ್ಟಿಮ್ಯುಲೆಂಟ್. ಬಯೋಸ್ಟಿಮ್ಯುಲೆಂಟ್ ಅಂದ್ರೆ ಏನು? ಇದಕ್ಕೆ ನಾವು ಕನ್ನಡದಲ್ಲಿ ಬೆಳೆ ಉತ್ತೇಜಕಗಳು ಅಂತ ಕರಿತೀವಿ. ಈ ಬೆಳೆ ಉತ್ತೇಜಕಗಳು ಮತ್ತು ಬೆಳೆ ನಿಯಂತ್ರಕಗಳನ್ನು ಯಾವಾಗ ಉಪಯೋಗಿಸ್ಬೇಕು, ಅದರಿಂದ ಯಾವ ಒಂದು ಹಂತದಲ್ಲಿ ಉಪಯೋಗಿಸ್ಬೇಕು, ಅವು ಏನು ಕೆಲಸ ಮಾಡ್ತವೆ ಅನ್ನೋದನ್ನ ಹೇಳ್ಕೊಡ್ತೀನಿ. ಮೊದಲನೇದಾಗಿ ಬರೋಣ ನಾವು ಪ್ಲಾಂಟ್ ಗ್ರೋತ್ ರೆಗ್ಯುಲೇಟರ್ಸ್, ಬೆಳೆ ನಿಯಂತ್ರಣಗಳು. ಈ ಬೆಳೆ ನಿಯಂತ್ರಕಗಳು ಏನು ಮಾಡ್ತಾವಪ್ಪ ಅಂದರೆ, ಇದರಲ್ಲಿ ಎರಡು ಥರದ ವಿಧಗಳು ಬರ್ತವೆ ಬೆಳೆ ನಿಯಂತ್ರಕಗಳಲ್ಲಿ. ಒಂದನೇದು ಬೆಳೆ ಬೆಳೆ ಪ್ರಚೋದಕಗಳು ಅಂತ ಬರ್ತವೆ. ಪ್ರಚೋದಕಗಳೇನು? ಗಿಡಗಳನ್ನ ಬೆಳವಣಿಗೆ ಮಾಡೋದು ಒಂದು. ಅದಾದ್ಮೇಲೆ ಬರೋದು ಗ್ರೋತ್ ಇನಿಬಿಟರ್ಸ್ ಅಂತ ಕರಿತೀವಿ. ಗ್ರೋತ್ ಇನಿಬಿಟರ್ಸ್ ಅಂದ್ರೆ ಏನು? ಬೆಳವಣಿಗೆಯನ್ನು ಕುಂಠಿತ ಮಾಡೋದು. ಅಂದರೆ ನಮಗೆ ಏನಪ್ಪ ಅಂದರೆ, ಓವರಾಲ್ ಏನು ಹೇಳ್ಬೇಕಪ್ಪ ಅಂದರೆ, ನಮಗೆ ಬೆಳೆನ ಯಾವ ಥರ ಬೇಕೋ ಆ ಥರ ನಾವು ನಮಗೆ ಅನುಕೂಲಕ್ಕೆ ತಕ್ಕಂತೆ ಅದನ್ನು ಗಿಡಗಳನ್ನ ಬೆಳೆಸೋದು. ಉದಾಹರಣೆಗೆ ಹೇಳ್ಬೇಕಪ್ಪ ಅಂದರೆ ದಾಳಿಂಬ್ರೆಯಲ್ಲಿ ಬರುತ್ತೆ. ದಾಳಿಂಬ್ರೆಯಲ್ಲಿ ಇಥಿಲಿನ್ ಸ್ಪ್ರೇ ಅಂತ ಹೇಳ್ತಾರೆ, ಇಥಿಲಿನ್ ಸ್ಪ್ರೇ ಮಾಡ್ತಾರೆ. ಇಥಿಲಿನ್ ಸ್ಪ್ರೇ ಮಾಡಿದಾಗ ಏನಾಗುತ್ತೆ, ಅಲ್ಲಿ ಬೆಳವಣಿಗೆ ಸ್ಟಾಪ್ ಆಗುತ್ತೆ. ಸ್ಟಾಪ್ ಆಗಿ ಎಲೆಗಳೆಲ್ಲ ಉದುರಿ ಗಿಡ ಒಂದು ಹೊಸದಾಗಿ ಚಿಗುರು ಸ್ಟಾರ್ಟ್ ಆಗುತ್ತೆ. ಸ್ವಲ್ಪ ಬಿಟ್ಟು ಸೀಸನ್ ಸೀಸನ್ ವೈಸ್ ನಮಗೆ ಯಾವ ಥರ ಬೇಕೋ ಆ ಥರ ನಾವು ಗಿಡಗಳನ್ನ ಟ್ರೈನ್ ಅಪ್ ಮಾಡೋದು, ಆ ಥರ ಬೆಳೆಸೋದಕ್ಕೆ ನಾವೇಂತೀವಿ, ಇದು ಗ್ರೋತ್ ಇನಿಬಿಟ್ಸ್ ಅಂತ ಕರಿತೀವಿ. ಈ ಗ್ರೋತ್ ಪ್ರಮೋಟರ್ಸಲ್ಲಿ ಯಾವ ಬರ್ತವೆ? ಇದರಲ್ಲಿ ಮೂರು ಬರ್ತವೆ ಗ್ರೋತ್ ಪ್ರಮೋಟರ್ಸಲ್ಲಿ. ಇವೇನಪ್ಪ ಅಂದರೆ, ಇದು ಯಾವುದೇ ಒಂದು ಪೋಷಕಾಂಶಗಳು ಅಲ್ಲ, ನ್ಯೂಟ್ರಿಯೆಂಟ್ಸ್ ಅಂತ ಏನು ಕರಿತೀವಿ, ಪೋಷಕಾಂಶಗಳು ಅಲ್ಲ. ಇವು ಒಂದೇನಪ್ಪ ಅಂದರೆ ಒಂದು ಕೆಮಿಕಲ್ ಟೈಪ್ ಇರ್ತವೆ. ಇದನ್ನು ಕೂಡ ಸಸ್ಯಗಳಿಂದ ಮಾಡ್ತಾರೆ, ಸ್ವಲ್ಪ ಕೆಮಿಕಲ್ ಲ್ಯಾಬಲ್ಲಿ ಕೂಡ ಮಾಡ್ತಾರೆ. ಇದರಲ್ಲಿ ಯಾವ ಬರ್ತಾವಪ್ಪ ಅಂದರೆ ಜಿಬ್ಬರ್ಲಿನ್ಸ್ ಅಂತ ಕರಿತೀವಿ. ಜಿಬ್ಬರ್ಲಿನ್ಸ್ ಅಂತ ಬರುತ್ತೆ, ಸೈಟೋಕೈನಿನ್ ಅಂತ ಬರುತ್ತೆ, ಮತ್ತು ಆಕ್ಸಿನ್ ಅಂತ ಬರ್ತವೆ. ಇವೇನಪ್ಪ ಅಂದರೆ ಗ್ರೋತ್ ಪ್ರಮೋಟರ್ಸ್, ಬೆಳೆ ಪ್ರಚೋದಕಗಳು. ಇದಾದ್ಮೇಲೆ ಬರೋದು ಗ್ರೋತ್ ಇನಿಬಿಟರ್ಸ್. ಗ್ರೋತ್ ಇನಿಬಿಟರ್ಸ್ ಅಂದ್ರೆ ಏನು?
ಬೆಳೆಯ ಒಂದು ಬೆಳವಣಿಗೆಯನ್ನು ಕುಂಠಿತ ಮಾಡೋದು ಅಥವಾ ನಿಲ್ಲಿಸೋದು. ಅದಕ್ಕೆ ಅದರಲ್ಲಿ ಯಾವ್ದು ಬರ್ತಾವಪ್ಪ ಅಂದರೆ ಅಬ್ಸಿಸಿಕ್ ಆಸಿಡ್ ಅಂತ ಕರಿತೀವಿ. ಇನ್ನು ದಾಳಂಬ್ರಿಗೆ ಏನು ಹೊಡಿತೀರಾ ಅಥವಾ ಬೇರೆ ಒಂದು ಬೆಳೆಗಳಲ್ಲಿ ಹೊಡೆದು ಎಲೆಗಳನ್ನ ಉದುರಿಸೋ ಏನು ಕೆಲಸ ಮಾಡ್ತೀರಾ, ಅದಕ್ಕೆ ನಾವು ಈ ಒಂದು ಇಥಿಲಿನ್ ಯೂಸ್ ಮಾಡ್ತೀವಿ. ಇದು ಇಥಿಲಿನು. ಇಷ್ಟು ಪ್ಲಾಂಟ್ ಗ್ರೋತ್ ರೆಗ್ಯುಲೇಟರ್ಸ್. ಈ ಪ್ಲಾಂಟ್ ಗ್ರೋತ್ ರೆಗ್ಯುಲೇಟರ್ಸಲ್ಲಿ ಯಾವೆಲ್ಲ ಒಂದು ಕೆಮಿಕಲ್ಸ್ ಬರ್ತವೆ ಅದನ್ನ ನಾವು ನಾನು ಇದು ಈ ಒಂದು ವಿಡಿಯೋ ಯಾವುದೇ ಕಂಪ್ನಿಯ ಬ್ರ್ಯಾಂಡ್ನ ಪ್ರಮೋಷನ್ ಅಲ್ಲ, ಇದೇನಪ್ಪ ಅಂದರೆ ರೈತರಿಗೆ ಮಾಹಿತಿ ಕೊಡುವಂಥ ಒಂದು ವಿಡಿಯೋ ಆಗಿದೆ. ಹಾಗಾಗಿ ಇದರಲ್ಲಿ ಅದೇ ಕಂಪ್ನಿ ಇದೇ ಕಂಪ್ನಿ ಯೂಸ್ ಮಾಡ್ರಿ ಅಂತಲ್ಲ, ನಾನು ಇಲ್ಲಿ ಇರ್ತಕ್ಕಂಥ ಒಂದು ಕೆಮಿಕಲ್ಸ್ನ ತಗೊಂಡು ಅದ್ರ ಬಗ್ಗೆ ಮಾಹಿತಿನ ಕೊಡ್ತಾ ಇದ್ದೀನಿ. ಇಲ್ಲಿ ಮೊದಲೇದು ಬಂದಪ್ಪ ಅಂದರೆ ಕಾಂಟೆನ್ ಅಂತ ಬರುತ್ತೆ. ಈ ಕಾಂಟೆನ್ ಅಲುಬಾ ಕಂಪ್ನಿದು. ಇದರಲ್ಲಿ ಏನಿರುತ್ತಪ್ಪ ಅಂದರೆ ಟೈ ಕಾಂಟೆನಾಲ್ ಅಂತ ಬರುತ್ತೆ. ಇದರಲ್ಲಿ ಜೀರೋ ಪಾಯಿಂಟ್ ಒನ್ ಪರ್ಸೆಂಟ್ ಇದೆ. ಇದೇನಪ್ಪ ಪ್ಲಾಂಟ್ ಗ್ರೋತ್ ರೆಗ್ಯುಲೇಟರ್ಸ್. ಇದಾದ್ಮೇಲೆ ಬರೋದು ನೀವೆಲ್ಲರೂ ಕೇಳ್ತೀರ ಆಲ್ಮೋಸ್ಟ್ ಆಲ್ ಇಸಾಬಿನ್ ಅಂತ ಏನು ಕರಿತೀರಾ. ಇಸಾಬಿನ್ ಇಸಾಬಿನ್ ಯಾವ ಟೈಮಲ್ಲಿ ಸ್ಪ್ರೇ ಮಾಡ್ತೀರಿ ನೀವು? chilli ಕ್ರಾಪ್, ಮೆಣಸಿನಕಾಯಿ ಆಯಿತು, tomato ಆಯಿತು, ತರಕಾರಿ ಬೆಳೆಗಳಲ್ಲಿ ಇನ್ನು ಇಸಾಬಿನ್ ಜಾಸ್ತಿ ಎಲ್ಲ ಭಾಗದ ರೈತರು ಕೂಡ ಯೂಸ್ ಮಾಡ್ತಾರೆ ಇಸಾಬಿನ್. ಇದನ್ನ ಯಾಕೆ ಇದನ್ನ ಯಾವಾಗ ಯೂಸ್ ಮಾಡ್ತಾರಪ್ಪ ಅಂದರೆ ನೀವು ಹೂ ಬಿಡೋ ಟೈಮಲ್ಲಿ ಅಥವಾ ಒಂದು ಇಳುವರಿನ ಹೆಚ್ಚು ಮಾಡೋಕ್ಕೆ, ಹೂ ಉದುರೋದು ಸ್ಟಾಪ್ ಆಗಬೇಕು ಮತ್ತು ಉತ್ತಮ ಒಂದು ಕ್ವಾಲಿಟಿ ಆದ ಇಳುವರಿ ಬರಬೇಕು, ಉತ್ತಮ ಫಸಲ್ ಬರಬೇಕಪ್ಪ ಅಂದರೆ ಇಸಾಬಿನ್ ಯೂಸ್ ಮಾಡ್ತಾರೆ. ಇದು syngenta ಕಂಪ್ನಿದು ಇಸಾಬಿನ್ ಅಂತ ಬರುತ್ತೆ. ಇದು ಬೆಳೆ ಪ್ರಚೋದಕಗಳು. ಅದಾದ್ಮೇಲೆ ಬರೋದು ಬಲ್ಕ್ ಅಂತ, ಮಹೀಂದ್ರಾ ಕಂಪ್ನಿ, ಮಹೀಂದ್ರಾ ಸುಮಿಟ್ ಈ ಕಂಪ್ನಿ ಒಂದು ಬರುತ್ತೆ ಬಲ್ಕ್ ಅಂತ. ಇದು ಕೂಡ ಪ್ಲಾಂಟ್ ಗ್ರೋತ್ ರೆಗ್ಯುಲೇಟರ್ಸ್, ಬೆಳೆ ನಿಯಂತ್ರಕಗಳು. ಅದಾದ್ಮೇಲೆ ನಾ ಹೇಳಿದೆ ಈಗ ಪ್ಲಾಂಟ್ ಬಯೋಸ್ಟಿಮ್ಯುಲೆಂಟ್. ಬಯೋಸ್ಟಿಮ್ಯುಲೆಂಟ್ ಅದೇನು? ಜೈವಿಕ ಉತ್ತೇಜಕಗಳು. ಈ ಜೈವಿಕ ಉತ್ತೇಜಕಗಳು ಇವು ಏನು ಕೆಲಸ ಮಾಡ್ತವೆ, ಈ ಇದನ್ನ ಯಾವ್ದ್ರಿಂದ ತಯಾರು ಮಾಡ್ತಾರಪ್ಪ ಅಂದರೆ ಒಂದು ಇವು ಯಾವ್ದಿಂದ ಬಂದಿರ್ತೋ ಸೂಕ್ಷ್ಮಾಣು ಜೀವಿಗಳಿಂದ ಇದನ್ನ ತೆಗೆದಿರ್ತಾರೆ. ಉದಾಹರಣೆ ಯಾವ್ದು ಹೇಳ್ಬೇಕಪ್ಪ ಅಂದರೆ ಹ್ಯೂಮಿಕ್ ಆಸಿಡ್ ಅಂತ ಕರಿತೀವಿ. ಹ್ಯೂಮಿಕ್ ನೀವು ಎಲ್ಲ ಹ್ಯೂಮೇಟ್ ಈ ಥರ ಹ್ಯೂಮಿಕ್ ಆಸಿಡ್ ಅಂತ ಈ ಥರ ಬರ್ತಿದಾವೆ. ಇಲ್ಲಿ ಉದಾಹರಣೆ ಕೊಡ್ತೀನಿ, ಯಾವ ಕಂಪ್ನಿದು ಯಾವಲ್ಲಿ ಏನು ಕಂಡಿರುತ್ತೆ ಅದನ್ನೆಲ್ಲ ಕೊಡ್ತೀನಿ. ಇದು ಹ್ಯೂಮಿಕ್ ಆಸಿಡ್ಡು, ಫಲ್ವಿಕ್ ಆಸಿಡ್ಡು. ಅದಾದಮೇಲೆ ಬರೋದು ಸೀವಿಡ್ ಎಕ್ಸ್ಟ್ರಾಕ್ಟ್, ಸಮುದ್ರ ಪಾಚಿನ ಏನು ತೆಗಿತಾರೆ, ಇಫ್ಕೋ ಕಂಪ್ನಿದೆಲ್ಲ ಸಾಗರಿಕಾ, iffcosagarika ಅಂತ ಅದೆಲ್ಲ ಬೆಳೆ ಉತ್ತೇಜಕಗಳು, ಪ್ಲಾಂಟ್ ಬಯೋ ಸ್ಟಿಮ್ಯುಲೆಂಟ್ಸ್ ಅಂತ ಕರಿತೀವಿ. ಅದಾದ್ಮೇಲೆ ಬರೋದು ಮತ್ತೆ ಸೂಕ್ಷ್ಮಾಣುಜೀವಿಗಳು ಯಾವ್ದು ತೆಗಿತಾರೆ ಅವಕ್ಕೆಲ್ಲ ನಾವು ಪ್ಲಾಂಟ್ ಬಯೋ ಸ್ಟಿಮ್ಯುಲೆಂಟ್ಸ್ ಅಂತ ಕರಿತೀವಿ. ಈಗ ಉದಾಹರಣೆ ಕೊಡ್ತಾ ಹೋಗ್ತೀನಿ, ಒಂದೊಂದು ಕೊಡ್ತೀನಿ. ಇಲ್ಲಿ ನೋಡ್ತಿರ್ಬೋದು ಅಗ್ರಿ ಬೂಸ್ಟರ್ ಅಂತ ಇದೆ. ಇದೇನು ಮಾಡ್ತಪ್ಪ ಅಂದರೆ growth and flowering stimulant, biostimulant ಅಂತ ಹೆಸರ ಹೆಸರಲ್ಲೇ ಇದೆ, ಸ್ಟಿಮ್ಯುಲೆಂಟ್ ಅಂತ ಇದೆ. ಇದೇನು ಮಾಡ್ತಪ್ಪ ಅಂದರೆ ಹೂವು ಮತ್ತು ಬೆಳವಣಿಗೆಯನ್ನು ಚೆನ್ನಾಗಿ ನೋಡ್ಕೊಳುತ್ತೆ. ಇನ್ನೊಂದು ಏನು ಹೇಳ್ಬೇಕಪ್ಪ, ಇನ್ನೊಂದು ಹೇಳೋದು ಮರ್ತಿದ್ದೆ. ಏನಪ್ಪ ಅಂದರೆ ಈ ಪ್ರಚೋದಕಗಳು ಏನು ಮಾಡ್ತವೆ, ನಾಗಲೇ ಹೇಳಿದೆ ಪ್ಲಾಂಟ್ ಗ್ರೋತ್ ರೆಗ್ಯುಲೇಟರ್ಸ್, ನಿಯಂತ್ರಕಗಳು ಬೆಳವಣಿಗೆ ಜಾಸ್ತಿ ಮಾಡ್ತವೆ, ಬೆಳವಣಿಗೆ ಬೆಳವಣಿಗೆನ ಕಮ್ಮಿ ಮಾಡ್ತವೆ ಅಂತ ಹೇಳಿದೆ. ಆದರೆ ಈ ಬಯೋಸ್ಟಿಮ್ಯುಲೆಂಟ್ಸ್ ಏನು ಮಾಡ್ತವೆ, ನಿ ಬೆಳೆ ಉತ್ತೇಜಕಗಳು ಏನು ಮಾಡ್ತಾವಪ್ಪ ಅಂದರೆ ನಾವು ಹೊಲಗಳಿಗೆ ನಮ್ಮ ಮಣ್ಣಲ್ಲಿ ಏನು ಪೋಷಕಾಂಶಗಳನ್ನ ಹಾಕಿರ್ತೀವಿ ಆ ಪೋಷಕಾಂಶಗಳನ್ನ ಗಿಡಗಳಿಗೆ ಒದಗಿಸುವ ಕೆಲಸ ಮಾಡ್ತವೆ.
ಆ ಒಂದು ಹೆಚ್ಚು ಪೋಷಕಾಂಶಗಳು ಹೋದಾಗ ಏನಾಗುತ್ತೆ, ಹೆಚ್ಚಿನ ಉಳು ಇಳುವರಿ ಬರುತ್ತೆ, ಜೊತೆಗೆ ಒಳ್ಳೆಯ ಬೆಳವಣಿಗೆ, ನಾವು ಏನಂತ ಕರಿತೀವಿ, ಬೇರುಗಳಂತ ಏನು ಕರಿತೀವಿ, ಅವು ಡೆವಲಪ್ಮೆಂಟ್ ಆಗ್ತವೆ. ಈಗ ಯಾವುದೇ ಒಂದು ಗಿಡಗಳಿಗೆ ಪೋಷಕಾಂಶಗಳು ಹೋದಾಗ ಅಲ್ಲಿ ಗಿಡ ಏನಾಗುತ್ತೆ ತುಂಬ ಚೆನ್ನಾಗಿರುತ್ತೆ. ನಾವು ಮನುಷ್ಯರು ಯಾವ ಥರ ಊಟ ಮಾಡಿದಾಗ ಹೆಲ್ದಿಯಾಗಿ ನಗ್ತಾ ಇರ್ತೀವಿ, ಅದೇ ಥರ ಈ ಒಂದು ಬಯೋಸ್ಟಿಮ್ಯುಲೆಂಟ್ ಹಾಕಿದಾಗ ಆ ಮಣ್ಣ ಇರ್ತಕ್ಕಂಥ ಪೋಷಕಾಂಶಗಳನ್ನು ಗಿಡ ಗಿಡಗಳಿಗೆ ಒದಗಿಸಿ ಆ ಒಂದು ಬೆಳೆಗಳನ್ನ ಚೆನ್ನಾಗಿ ಮಾಡ್ತವೆ. ಈಗ ಹೇಳಿದೆ ಇದೊಂದು. ಅದಾದ್ಮೇಲೆ ಬರೋದು ರೂಟ್ ಮ್ಯಾಕ್ಸ್ ಅಂತ ಕರಿತೀವಿ. ರೂಟ್ ಮ್ಯಾಕ್ಸ್ ಇದು ಒಂದು ಬೆಳೆ ಉತ್ತೇಜಕ. ಮತ್ತು ಇಂದು ಹೆಚ್ಚಾನಾಗಿ ಎಲ್ಲ ರೈತರಿಗೆ ಮೆಣಸಿನಕಾಯಿ ಬೆಳೆಗಳಲ್ಲಿ ಉಪಯೋಗಿಸಿದ್ದಾರೆ. ಎಲ್ಲ ಭಾಗದಲ್ಲಾಯಿತು, ರಾಯಚೂರು, ಬಳ್ಳಾರಿ ಎಲ್ಲ ಭಾಗದಲ್ಲೂ ಉಪಯೋಗಿಸಿದ್ದಾರೆ. ಯಾವುದಪ್ಪ ಅಂದರೆ ಕ್ವಾಂಟಿಸ್ syngenta ಕಂಪ್ನಿ, ಇದು ಹೆಚ್ಚು ಎಲ್ಲರೂ ಉಪಯೋಗಿಸಿರ್ತಾರೆ, ಗೊತ್ತಿರುತ್ತೆ ಕ್ವಾಂಟಿಸ್ ಅಂತ. ಅದಾದ್ಮೇಲೆ ಬರೋದು ರೂಟ್ ಕಾಪ್ ಅಂತ ಇದೆ, ಇದು ರೂಟ್ ಕಾಪ್ ಅಂತ. ಅದಾದ್ಮೇಲೆ ತೇಜ ಫ್ಲವರ್ ಅಂತ ಬರುತ್ತೆ, ಇದು ಕೂಡ ಒಂದು ಪ್ಲಾಂಟ್ ಬಯೋಸ್ಟಿಮ್ಯುಲೆಂಟು. ಅದಾದ್ಮೇಲೆ ಬರೋದು ಬ್ರ್ಯಾಂಡ್ ಅಂತ, ವಿಲ್ವುಡ್ ಕಂಪ್ನಿದು, ಇಲ್ಲಿ ಹೆಸರಿದೆ ಬ್ರ್ಯಾಂಡ್ ಅಂತ. ಇವೆಲ್ಲ ಏನು ಮಾಡ್ತಾವಪ್ಪ ಅಂದರೆ ಬೆಳೆ ಉತ್ತೇಜಕಗಳು ಮತ್ತು ಬೆಳೆ ಪ್ರಚೋದಕಗಳು, ನಿಯಂತ್ರಕಗಳ ಬಗ್ಗೆ ಒಂದು ಮಾಹಿತಿ. ಇದ್ರ ಬಗ್ಗೆ ಇನ್ನೂ ಏನಾದರೂ ನಿಮ್ಗೆ ಮಾಹಿತಿ ಬೇಕು, ಇನ್ನೂ ಯಾವ ಒಂದು ಬೆಳೆಗೆ ಯಾವ ಟೈಮಲ್ಲಿ ಯಾವ ಹೊಡಿಬೇಕಂತ ಏನಾದರೂ ಮಾಹಿತಿ ಬೇಕಿತ್ತಪ್ಪ ಅಂದರೆ ನೀವು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಇದು ಇಷ್ಟು ಈ ಒಂದು ಬೆಳೆ ನಿಯಂತ್ರಣಗಳು ಮತ್ತು ಬೆಳೆ ಉತ್ತೇಜಕಗಳ ಬಗ್ಗೆ ಮಾಹಿತಿ. ಇನ್ನು ಈ ಒಂದು ವಿಡಿಯೋನ ಮಾಹಿತಿನ ಎಲ್ಲ ರೈತರಿಗೆ ಶೇರ್ ಮಾಡಿರಿ, ಅವರು ಕೂಡ ಈ ಒಂದು ಬೆಳೆನ ಈ ಒಂದು ಉಪಯೋಗನ ಪಡ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.